ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತೆಯು ರಾಮನ ಮಾತಿಗೆ ಪ್ರತ್ಯುತ್ತರವನ್ನು ಹೇಳಿ ಆತನಿಗೆ ತನ್ನ ನಡತೆಯಲ್ಲಿ ನಂಬಿಕೆಯನ್ನು ಹುಟ್ಟಿಸುವುದಕ್ಕಾಗಿ ಅಗ್ನಿ ಪ್ರವೇಶ ಮಾಡಿದುದು ಎಂಬ ನೂರ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಆಕಸ್ಮಿಕ ಕೋಪಾವೇಶವುಳ್ಳವನಾಗಿ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಷ್ಟು ಭಯಂಕರವಾದ ಈ ಪರುಷ ವಾಕ್ಯವನ್ನಾಡಲು ಅದನ್ನು ಕೇಳಿ ಸೀತೆಗೆ ಸಹಿಸಲಾರದ ಸಂಕಟವುಂಟಾಯಿತು. ಆಗ ಸೀತೆಯು ಹಿಂದೆ ತಾನು ಯಾವಾಗಲೂ ಕೇಳಿ ತಿಳಿಯದ ಅಂತಹ ಪರುಷ ವಾಕ್ಯವನ್ನು ತನ್ನ ಪ್ರಿಯನ ಬಾಯಿಂದ ಆ ಮಹಾಜನ ಸಮೂಹದ ಮಧ್ಯದಲ್ಲಿ ಕೇಳಿ ಮೊದಲು ಲಜ್ಜೆಯಿಂದ ಬಗ್ಗಿದ್ದ ತಲೆಯನ್ನು ಮತ್ತಷ್ಟು ಬಗ್ಗಿಸಿದಳು. ತನ್ನ ದೇಹದಲ್ಲಿಯೇ ತಾನು ಹುದುಗಿಕೊಳ್ಳುವಂತೆ ಮೈಯುಳ್ಳವಳಾಗಿ ರಾಮನ ವಾಗ್ಬಾಣಗಳು ತನ್ನ ಸರ್ವಾವಯವಗಳಲ್ಲಿಯೂ ನಾಟಿದಂತಾಗಲು ಸಂಕಟವನ್ನು ಸಹಿಸಲಾರದೆ ಧಾರೆ ಧಾರೆಯಾಗಿ ಕಣ್ಣೀರನ್ನು ಸುರಿಸಿದಳು. ಆಮೇಲೆ ತನ್ನ ಮುಖದಲ್ಲಿ ತುಂಬಿದ್ದ ಕಣ್ಣೀರನ್ನು ವಸ್ತ್ರದ ಸೆರಗಿನಿಂದೊರೆಸಿಕೊಂಡು ವಸ್ತ್ರದ ಸೆರಗಿನಿಂದೊರೆಸಿಕೊಂಡು ವ್ಯಸನದಿಂದ ಕುಗ್ಗಿದ ಕಂಠವುಳ್ಳವಳಾಗಿ ಪತಿಯನ್ನು ಕುರಿತು ದೀನ ಧ್ವನಿಯಿಂದ, ವೀರಾಗ್ರಣಿ, ಇದೇಕೆ ನೀನು ಈ ನನ್ನನ್ನು ಕುರಿತು ಇಂತಹ ಮಾತುಗಳನ್ನಾಡುವೆ? ನಾಥ, ಈ ಮಾತು ನೀನು ಬಾಯಿಂದಾಡುವುದಕ್ಕಾಗಲಿ ನಾನು ಕಿವಿಯಿಂದ ಕೇಳುವುದಕ್ಕಾಗಲಿ ಯೋಗ್ಯವಲ್ಲ. ಆರ್ಯಪುತ್ರ, ನಿನ್ನ ಭೇದಕಗಳಾದ ಈ ಮಾತುಗಳು ನಿನ್ನ ಬಾಯಿಂದ ಬರಬಹುದೇ? ಕೇವಲ ಪ್ರಾಕೃತ ಮನುಷ್ಯನು ಪ್ರಾಕೃತ ಸ್ತ್ರೀಯನ್ನು ಕುರಿತು ಹೇಳುವಂತಹ ಮಾತುಗಳನ್ನು ನಿನ್ನಂಥವನು ಹೇಳಬಹುದೇ? ಮಹಾಬಾಹು, ನೀನು ನನ್ನನ್ನು ಎಂಥವಳೆಂದು ಭಾವಿಸಿರುವೆಯೋ ನಾನು ಅಂಥವಳಲ್ಲ. ನನ್ನ ಮಾತನ್ನು ನಂಬು. ನನ್ನ ಸಚ್ಚರಿತ್ರದ ಮೇಲೆ ಆಣೆಯಿಟ್ಟು ಹೇಳುವೆನು. ಅಲ್ಪ ಬುದ್ಧಿಯುಳ್ಳ ಕೆಲವು ಸ್ತ್ರೀಯರ ದುರಾಚಾರವನ್ನು ನೋಡಿ ಜಾತಿಯಲ್ಲಿಯೇ ಆ ಶಂಕೆಯನ್ನು ಇಡಬಹುದೇ? ನೀನು ನನ್ನ ಸ್ವಭಾವವನ್ನು ಇದುವರೆಗೆ ಚೆನ್ನಾಗಿ ಪರೀಕ್ಷಿಸಿ ತಿಳಿದವನಾಗಿದ್ದರೆ ಈ ಸಂದೇಹವನ್ನು ಬಿಟ್ಟು ಬಿಡು. ರಾಮ, ನಾನು ದುಃಖದಿಂದ ಮೈಮರೆತಿದ್ದಾಗ ಒಂದು ವೇಳೆ ರಾವಣನು ಕೈಯಿಂದ ಮುಟ್ಟಿದರೂ ಅದು ನನ್ನ ದೋಷವೇ? ಅದು ನನ್ನ ಬುದ್ಧಿಪೂರ್ವಕವಾದ ತಪ್ಪಲ್ಲ, ದೈವದ ತಪ್ಪು. ಈ ವಿಷಯದಲ್ಲಿ ದೈವವನ್ನು ನಿಂದಿಸಬೇಕೇ ಹೊರತು ನನ್ನಲ್ಲಿ ಶಂಕಿಸುವುದು ಯುಕ್ತವಲ್ಲ.
ಕಾಂತ, ಆಗ ನನ್ನ ಮನಸ್ಸಾಗಲಿ ನನ್ನ ದೇಹವಾಗಲಿ ನನಗೆ ಸ್ವಾಧೀನವಾಗಿದ್ದರಲ್ಲವೇ ನಾನು ಆ ಅಪಾಯದಿಂದ ತಪ್ಪಿಸಿಕೊಳ್ಳಬಹುದಾಗಿತ್ತು. ಆಗ ನನ್ನ ಮನಸ್ಸು ನಿನ್ನಲ್ಲಿ ನೆಲೆಸಿತ್ತು. ನೀನು ಹೊರತು ಆ ಈ ಮನಸ್ಸನ್ನು ಗ್ರಹಿಸಬೇಕೆಂದರೆ ಸಾಧ್ಯವೂ ಅಲ್ಲ. ಈ ಕಾರಣದಿಂದಲೇ ನನ್ನ ಅವಯವಗಳು ರಾವಣನಿಗೆ ಸುಲಭ ಗ್ರಾಹ್ಯಗಳಾದವು. ಅದನ್ನು ಬಿಡಿಸಿಕೊಳ್ಳುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲದೆ ಹೋಯಿತು. ಆಗ ನಾನೇನು ಮಾಡಬಲ್ಲೆನು? ನಾಥ, ಮುಖ್ಯವಾಗಿ ನನ್ನ ಮಾನವಾಗಲಿ ಅವಮಾನವಾಗಲಿ ನಿನಗೆ ಅಧೀನವು. ನಾವಿಬ್ಬರು ಬಹುಕಾಲದಿಂದ ಒಬ್ಬರಿಗೊಬ್ಬರು ಕೂಡಾಡಿ ಬೆಳೆದೆವು. ನಮ್ಮಿಬ್ಬರಿಗೂ ಬಹಳ ವರ್ಷಗಳ ಸಹವಾಸವುಂಟು. ಇವೆರಡರಿಂದಲೇ ನನ್ನ ಸ್ವಭಾವವು ನಿನಗೆ ತಿಳಿದಿರಬೇಕು. ಇಷ್ಟಾದರೂ ನನ್ನ ಸ್ವಭಾವವು ನಿನಗೆ ತಿಳಿಯದೇ ಹೋಗಿದ್ದ ಪಕ್ಷದಲ್ಲಿ ಇನ್ನು ಯಾವ ವಿಧದಿಂದ ನಾನು ನಿನಗೆ ನಂಬಿಕೆಯನ್ನು ಉಂಟು ಮಾಡಬಲ್ಲೆನು? ಬೇರೆ ಯಾವ ನಿದರ್ಶನವನ್ನು ಕೊಡಲಾರೆನು. ಇನ್ನು ಜೀವಾವಧಿ ನಾನು ಕೆಟ್ಟೆನೆ ಹೊರತು ಬೇರೆಯಲ್ಲ. ವೀರಾಗ್ರಣಿ, ಮೊದಲು ನೀನು ನನ್ನನ್ನು ಹುಡುಕುವುದಕ್ಕಾಗಿ ವೀರನಾದ ಹನುಮಂತನನ್ನು ಕಳುಹಿಸಿದೆಯಲ್ಲವೇ? ಆಗ ನಾನು ಲಂಕೆಯಲ್ಲಿರುವಾಗಲೇ ನೀನು ನನ್ನನ್ನು ತ್ಯಜಿಸಿ ಬಿಡಬಾರದಾಗಿತ್ತೆ. ಆಗಲೇ ನೀನು ನನ್ನನ್ನು ಪರಿತ್ಯಜಿಸಿದ ಪಕ್ಷದಲ್ಲಿ ನಾನು ಆ ಸಂಗತಿಯು ಆ ಸಂಗತಿಯನ್ನು ಕಿವಿಯಲ್ಲಿ ಕೇಳಿದೊಡನೆ ಆ ಹನುಮಂತನ ಮುಂದೆಯೇ ಪ್ರಾಣವನ್ನು ಬಿಡುತ್ತಿದ್ದೆನು. ಇಷ್ಟು ದಿನಗಳವರೆಗೆ ನಿನ್ನನ್ನು ಅಗಲಿದ ವ್ಯಥೆಯು ನನಗಿರುತ್ತಿರಲಿಲ್ಲ. ಪ್ರಾಣ ಸಂಶಯಾಸ್ಪದವಾದ ಈ ಮಹಾಯುದ್ಧದಲ್ಲಿ ನೀನು ಇಷ್ಟು ಶ್ರಮ ಪಡಬೇಕಾದ ಅವಶ್ಯಕವೂ ಇರಲಿಲ್ಲ. ನಿನ್ನ ಮಿತ್ರರು ನಿಷ್ಫಲವಾಗಿ ಇಷ್ಟು ದೂರದವರೆಗೆ ಕಷ್ಟಪಡಬೇಕಾದ ಸಂಭವವಿರಲಿಲ್ಲ. ವೃಷಸಿಂಹ, ನೀನು ಕೇವಲ ಪ್ರಾಕೃತ ಮನುಷ್ಯನಂತೆ ಕೋಪವಶನಾಗಿ ನನ್ನ ಸ್ತ್ರೀ ಸ್ವಭಾವವೊಂದನ್ನು ಮಾತ್ರವೇ ಮುಂದಿಟ್ಟುಕೊಂಡು ಈ ಮಾತನ್ನು ಹೇಳಿಬಿಟ್ಟೆಯೇ ಹೊರತು ನನ್ನ ಶೀಲ ಸ್ವಭಾವಾದಿಗಳು ಏನೆಂಬುದನ್ನು ಪರೀಕ್ಷಿಸಿ ತಿಳಿಯಲಿಲ್ಲ. ನಾಥ, ನೀನು ಪೂರ್ವ ವೃತ್ತಾಂತಗಳೆಲ್ಲವನ್ನು ತಿಳಿದವನಲ್ಲವೇ? ನಾನು ಜನಕರಾಜನಿಗೆ ಹುಟ್ಟಿದುದು ಕೇವಲ ವ್ಯಾಜವೇ ಹೊರತು ವಾಸ್ತವಕ್ಕೆ ಈ ಭೂದೇವಿಯಲ್ಲಿಯೇ ಹುಟ್ಟಿದವಳೆಂದು ಕಾಣೆಯ. ಈ ನನ್ನ ಜನ್ಮವನ್ನಾಗಲಿ, ಬಹುಕಾಲದಿಂದ ನೀನು ಅನುಭವಿಸಿ ತಿಳಿದ ನನ್ನ ಆಚಾರವನ್ನಾಗಲಿ ನೀನು ಮನಸ್ಸಿಗೆ ತಂದುಕೊಳ್ಳಲಿಲ್ಲ. ನೀನು ಇನ್ನೂ ಬಾಲ್ಯದಲ್ಲಿದ್ದಾಗಲೇ ಅಗ್ನಿಸಾಕ್ಷಿಕವಾಗಿ ಬಾಲೆಯಾದ ನನ್ನನ್ನು ಕೈ ಹಿಡಿದವನಲ್ಲವೇ? ಆಗ ಹಿಡಿದ ಕೈಯು ನನ್ನ ಶೀಲವು ಈಗ ನಿನ್ನ ಮನಸ್ಸಿಗೆ ಹೊರಗಾಯಿತು ಎಂದು ಹೇಳಿ ಸೀತೆಯು ಕಣ್ಣೀರನ್ನು ಸುರಿಸಿ ಗದ್ಗದ ಸ್ವರದಿಂದ ರೋದಿಸಿದಳು.
ಆಮೇಲೆ ಸಮೀಪದಲ್ಲಿ ಚಿಂತಾಕುಲನಾಗಿ ನಿಂತಿದ್ದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನನಗಾಗಿ ಒಂದು ಚಿತೆಯನ್ನು ಮಾಡಿಕೊಡು. ಇದು ಹೊರತು ಈಗ ನನ್ನ ವ್ಯಸನಕ್ಕೆ ಬೇರೆ ಚಿಕಿತ್ಸೆಯಿಲ್ಲ. ಆ ಚಿತೆಯಲ್ಲಿ ಪ್ರವೇಶಿಸಿ ಪ್ರಾಣವನ್ನು ಬಿಟ್ಟು ಬಿಡುವೆನು. ವೃಥಾ ಅಪವಾದಗಳನ್ನು ಹೊತ್ತು ಇನ್ನು ನಾನು ಭೂಮಿಯಲ್ಲಿ ಬದುಕಲಾರೆನು. ನನ್ನ ಪತಿಯು ನನ್ನ ಪಾತಿವೃತ್ಯಾದಿ ಗುಣಗಳಲ್ಲಿಯೂ ಪ್ರೀತನಾಗದೆ ಈ ಮಹಾಸಭೆಯ ಮಧ್ಯದಲ್ಲಿ ನನ್ನನ್ನು ಪರಿತ್ಯಜಿಸಿದ ಮೇಲೆ ಅವನಿಗೆ ನಂಬಿಕೆಯನ್ನು ಹುಟ್ಟಿಸಬೇಕೆಂದರೆ ಈ ಅಗ್ನಿಪ್ರವೇಶವೊಂದು ಹೊರತು ಬೇರೆ ಗತಿಯಿಲ್ಲ ಎಂದಳು. ಗಮನಿಸಿ, ಇಲ್ಲಿ ಶ್ರೀರಾಮಚಂದ್ರನು ಸೀತೆಯನ್ನು ಅನುಮಾನಿಸುತ್ತಿರುವನೇ ಎಂಬ ಭಾವಕ್ಕಿಂತಲೂ ಸಹಜವಾದ ಲೋಕ ಸ್ವಭಾವವೇ ಆಗಿದೆ. ಲೋಕದಲ್ಲಿ ವ್ಯಕ್ತಿ ಎಷ್ಟೇ ಪ್ರಾಮಾಣಿಕನಾಗಿದ್ದರೂ ಕೂಡ, ದೇಶಕ್ಕಾಗಿಯೇ ತನ್ನ ಜೀವವನ್ನು ಕೊಡುವಂತಹವನಾಗಿದ್ದರೂ ಕೂಡ ಜನರು ಆತನ ಮೇಲೆ ವೃಥಾ ಅಪವಾದವನ್ನು ಹೊರಿಸುವುದನ್ನು ತಪ್ಪಿಸುತ್ತಾರೆಯೇ? ಎಷ್ಟೇ ಪ್ರಾಮಾಣಿಕನಾಗಿದ್ದರೂ ಆತ ಎಂದೂ ಯಾವ ಮೋಸವನ್ನು ಮಾಡಿಲ್ಲವೆಂದು ತಿಳಿದಿದ್ದರೂ ಕೂಡ ಜನರು ಇನ್ನೂ ಅನುಮಾನದ ದೃಷ್ಟಿಯಿಂದಲೇ ನೋಡುವರಲ್ಲವೇ? ಹಾಗಿರುವಾಗ ಆ ಕಾಲದಲ್ಲಿ ಪರಪುರುಷನ, ಅದರಲ್ಲೂ ವಿಶೇಷವಾಗಿ ಕಾಮಿಯಾಗಿ ಕಾಮಿಸಬೇಕೆಂಬ ಉದ್ದೇಶದಿಂದಲೇ ಪರಸ್ತ್ರೀಯನ್ನು ಅಪಹರಿಸಿದ ರಾವಣನ ಮನೆಯಲ್ಲಿ ಇದ್ದು ಬಂದವಳ ಮೇಲೆ ಲೋಕ ಯಾವ ರೀತಿಯಾದ ಅಪವಾದವನ್ನು ಹೊರಿಸುತ್ತದೆಂಬುದು ರಾಮನಿಗೆ ತಿಳಿದಿರಲಿಲ್ಲವೇ? ಆ ಕಾರಣದಿಂದಾಗಿ ಪತಿಯಾಗಿ ತಾನೇ ಅವಳ ಮೇಲೆ ಆ ಅಪವಾದವನ್ನು ಪ್ರತ್ಯಕ್ಷವಾಗಿ ಹೊರಿಸಿಬಿಡುತ್ತಾನೆ. ಆತ ಹಾಗೆ ಅಂದರೆ ಶ್ರೀರಾಮಚಂದ್ರನು ಆಗ ಸೀತೆಯನ್ನು ಈ ರೀತಿಯ ಪರುಷ ವಾಕ್ಯಗಳಿಂದ ನಿಂದಿಸದೆ ಹೋಗಿದ್ದರೆ ಇಂದಿನವರೆಗೂ ಕೂಡ ಜನರು ಸೀತೆಯ ಪಾತಿವೃತ್ಯದ ಕುರಿತು ಅದೇ ರೀತಿಯಾದ ಹಾಗೂ ಅದಕ್ಕಿಂತಲೂ ಕೆಟ್ಟದಾದ ಪರುಷ ವಾಕ್ಯಗಳಿಂದ, ಅದಕ್ಕಿಂತಲೂ ಕೆಟ್ಟದಾದ ರೀತಿಯಿಂದ ಸೀತೆಯನ್ನು ನಡೆಸಿಕೊಳ್ಳುತ್ತಿದ್ದರು. ಅದನ್ನು ತಪ್ಪಿಸಬೇಕೆಂದೇ ಅಂದೇ ಶ್ರೀರಾಮಚಂದ್ರನು ತನ್ನ ಮೇಲೆ ಅಪವಾದ ಬಂದರೂ ಪರವಾಗಿಲ್ಲ, ಆದರೆ ಸ್ತ್ರೀಯಾದ ತನ್ನ ಪತ್ನಿಯಾದ ತನಗೆ ಪ್ರಿಯತಮೆಯಾದ ಸೀತೆಯ ಮೇಲೆ ಅಂತಹ ಅಪವಾದ ಬರಬಾರದೆಂದು ತಾನೇ ಆಕೆಯ ಮೇಲೆ ಅಪವಾದವನ್ನು ಹೊರಿಸಿಬಿಡುತ್ತಾನೆ. ಪ್ರತಿಯಾಗಿ ಆ ಅಪವಾದವನ್ನು ತಪ್ಪಿಸಿಕೊಳ್ಳಲು ಹೇಗೆ ತಾನೇ ಸಾಧ್ಯ? ವ್ಯಕ್ತಿಯೊಬ್ಬ ಪ್ರಾಣವನ್ನು ಬಿಟ್ಟರೂ ಕೂಡ ಈ ಲೋಕ ಅಪವಾದ ಹೊರಿಸುವುದನ್ನೇನು ತಪ್ಪಿಸುವುದಿಲ್ಲ. ಆ ಕಾರಣದಿಂದಾಗಿ ಸೀತೆ ಅಗ್ನಿಪ್ರವೇಶ ಮಾಡಿ ತನಗೆ ಅಪವಾದವನ್ನು ತಂದುಕೊಟ್ಟ ರಾವಣನ ಸ್ಪರ್ಶಕ್ಕೆ ಒಳಗಾದ ಆ ದೇಹವನ್ನೇ ತ್ಯಜಿಸಿ ಬಿಡಲು ನಿರ್ಧರಿಸುವುದು ಸಹಜವಲ್ಲವೇ? ಈ ಮ ಒಂದು ಹಾಗೆಂದ ಮಾತ್ರಕ್ಕೆ ಯಾರೂ ಕೂಡ ಇಂತಹ ಸಂದರ್ಭಗಳಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸಬೇಕೆಂಬ ಪ್ರಚೋದನೆಯಲ್ಲ.
ಆಗಿನ ಪರಿಸ್ಥಿತಿಯ ಕೇವಲ ವಿಮರ್ಶೆ ಮಾತ್ರವೇ ಇದು. ಆದರೆ ಎಂತಹ ಪರಿಸ್ಥಿತಿಯಲ್ಲೂ ಪರಿಸ್ಥಿತಿಯನ್ನು ಎದುರಿಸಿ ಧೈರ್ಯವಾಗಿ ನಿಂತಾಗ ಅದು ಅಗ್ನಿಪ್ರವೇಶದಂತಹ ಪರಿಸ್ಥಿತಿಯ ಸ್ಥಿತಿಯೇ ಆದರೂ, ಅಂದರೆ ಬೆಂಕಿಯಲ್ಲಿ ಒಳಹೊಕ್ಕಂತಹ ಸ್ಥಿತಿ ಆ ಸ್ತ್ರೀಗಾಗಲಿ ಪುರುಷನಿಗಾಗಲಿ ಬಂದರು ಮುಂದೊಂದು ದಿನ ಲೋಕ ಆತನ ಯೋಗ್ಯತೆ ಏನೆಂಬುದನ್ನು ಅರಿತುಕೊಳ್ಳುತ್ತದೆ. ಲೋಕದಲ್ಲಿ ಎಲ್ಲರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ. ಕೆಲವರಿಗಾದರೂ ವ್ಯಕ್ತಿಯ ಯೋಗ್ಯತೆ ಏನೆಂಬುದು ತಿಳಿದಿರುತ್ತದೆ. ಅಷ್ಟೇ ಸಾಕು. ಜನಾರ್ದನನನ್ನಾದರೂ ಮೆಚ್ಚಿಸಬಹುದು, ಜನರನ್ನು ಮೆಚ್ಚಿಸುವುದು ಸಾಧ್ಯವಿಲ್ಲ. ಈ ಮಾತನ್ನು ಕೇಳಿ ಲಕ್ಷ್ಮಣನಿಗೆ ಅಂದರೆ ಅಗ್ನಿಪ್ರವೇಶವೊಂದರ ಹೊರತು ಬೇರೆ ಗತಿಯಿಲ್ಲ, ತನಗಾಗಿ ಚಿತೆಯನ್ನು ಸಿದ್ಧ ಮಾಡಿಕೊಡು ಎಂದು ಅತ್ತಿಗೆಯಾದ ಸೀತೆಯು ಹೇಳಿದ ಮಾತನ್ನು ಕೇಳಿ ಲಕ್ಷ್ಮಣನಿಗೆ ಮಿತಿಮೀರಿದ ವ್ಯಸನ ಉಂಟಾಯಿತು. ದೈನ್ಯದಿಂದ ತನ್ನ ಅಣ್ಣನಾದ ರಾಮನ ಮುಖವನ್ನು ನೋಡಿದನು. ರಾಮನ ಭೂಸಂಜ್ಞೆ ಮೊದಲಾದ ಗುರುತುಗಳಿಂದ ರಾಮನಿಗೂ ಆ ಕಾರ್ಯವು ಅಭಿಮತವೆಂದೇ ಲಕ್ಷ್ಮಣನಿಗೆ ತೋರಿತು. ರಾಮಾನುಮತದಿಂದ ಲಕ್ಷ್ಮಣನು ಚಿತೆಯನ್ನು ಬೆಳೆಸಿದನು. ಆಗ ರಾಮನು ಪತಿವ್ರತೆಯಾದ ಆ ಸೀತೆಯನ್ನು ಹೀಗೆ ನಿರ್ವ್ಯಾಜವಾಗಿ ಪರೀಕ್ಷಿಸಬೇಕಾಯಿತಲ್ಲ ಎಂದು ಲಜ್ಜೆಯಿಂದ ನಿಂತಿದ್ದನು. ಹೀಗೆ ತಲೆಬಗ್ಗಿ ನಿಂತಿದ್ದ ರಾಮನನ್ನು ಸೀತೆಯು ಮೆಲ್ಲಗೆ ಪ್ರದಕ್ಷಿಣೆ ಮಾಡಿ ಬಂದು ಉರಿಯುತ್ತಿದ್ದ ಚಿತೆಯ ಬಳಿಗೆ ಹೋದಳು. ಆ ಚಿತೆಯ ಬಳಿಯಲ್ಲಿ ನಿಂತು ದೇವತೆಗಳಿಗೂ ಬ್ರಾಹ್ಮಣರಿಗೂ ನಮಸ್ಕರಿಸಿ ಅಗ್ನಿಯ ಮುಂದೆ ಕೈ ಮುಗಿದು ಪ್ರಾರ್ಥಿಸುವಳು. ನನ್ನ ಹೃದಯವು ರಾಮನನ್ನು ಬಿಟ್ಟು ಬೇರೆ ಕಡೆಗೆ ಯಾವಾಗಲೂ ಕದಲದಿರುವುದು ನಿಜವಾದರೆ ಲೋಕಸಾಕ್ಷಿಯಾದ ಆ ಅಗ್ನಿದೇವನು ನನ್ನನ್ನು ಸರ್ವ ವಿಧದಿಂದಲೂ ರಕ್ಷಿಸಲಿ. ನಾನು ಶುದ್ಧವಾದ ನಡತೆಯುಳ್ಳವಳೆಂಬುದೇ ನಿಜವಾಗಿ ರಾಮನು ನನ್ನನ್ನು ದುಷ್ಟ ಎಂದು ಭಾವಿಸಿದುದು ಅನ್ಯಾಯವಾಗಿದ್ದ ಪಕ್ಷದಲ್ಲಿ ಲೋಕಸಾಕ್ಷಿಯಾಗಿ ಈ ಅಗ್ನಿದೇವನು ಸರ್ವ ವಿಧದಿಂದಲೂ ನನ್ನನ್ನು ರಕ್ಷಿಸಲಿ. ಮನೋವಾಕ್ಕಾಯಗಳೆಂಬ ತ್ರಿಚರಣಗಳಿಂದಲೂ ನಾನು ಧರ್ಮಜ್ಞನಾದ ಈ ರಾಮನನ್ನು ಅತಿಕ್ರಮಿಸಿ ನಡೆದಿರುವುದು ಸತ್ಯವಾದರೆ ಲೋಕಸಾಕ್ಷಿಯಾದ ಈ ಅಗ್ನಿದೇವನು ನನ್ನನ್ನು ಸರ್ವ ವಿಧದಿಂದಲೂ ಕಾಪಾಡಲಿ. ಭಗವಂತನಾದ ಸೂರ್ಯನು, ವಾಯುದೇವನು, ದಿಕ್ಕುಗಳು, ಚಂದ್ರನು, ಹಗಲು, ರಾತ್ರಿಯು, ಪ್ರಾತಃ ಸಾಯಂ ಸಂಧ್ಯೆಗಳೆರಡು, ಭೂದೇವಿಯು, ಇನ್ನು ಇತರ ದೇವತೆಗಳೆಲ್ಲರೂ ನನ್ನನ್ನು ಸಚ್ಚರಿತ್ರೆಯುಳ್ಳವಳನ್ನಾಗಿಯೇ ಭಾವಿಸಿದ ಪಕ್ಷದಲ್ಲಿ ಈ ಅಗ್ನಿದೇವನು ಸರ್ವ ವಿಧದಿಂದಲೂ ರಕ್ಷಿಸಲಿ ಎಂದಳು. ಹೀಗೆಂದು ಹೇಳಿ ಸೀತಾದೇವಿಯು ಅಗ್ನಿಗೆ ಪ್ರದಕ್ಷಿಣವನ್ನು ಮಾಡಿ ದೇಹದ ಮೇಲೆ ಸ್ವಲ್ಪ ಮಾತ್ರವೂ ಅಭಿಮಾನವಿಲ್ಲದೆ ಆ ಅಗ್ನಿ ಜ್ವಾಲೆಯಲ್ಲಿ ಪ್ರವೇಶಿಸಿಬಿಟ್ಟಳು. ಅಲ್ಲಿ ನೆರೆದಿದ್ದ ಮಹಾ ಜನಸಮೂಹದಲ್ಲಿ ಸ್ತ್ರೀ ಬಾಲವೃದ್ಧರು ಭಯಗ್ರಸ್ತರಾಗಿ ಸೀತೆಯು ಅಗ್ನಿ ಪ್ರವೇಶ ಮಾಡುವುದನ್ನು ನೋಡುತ್ತಿದ್ದರು. ದಿವ್ಯಾಭರಣ ಭೂಷಿತಳಾಗಿ ಸುವರ್ಣ ಕಾಂತಿಯಿಂದ ಶೋಭಿಸುತ್ತಿದ್ದ ಆ ಸೀತೆಯು ಸಮಸ್ತ ಜನರು ನೋಡುತ್ತಿದ್ದ ಹಾಗೆಯೇ ಉರಿಯುವ ಬೆಂಕಿಯಲ್ಲಿ ಪ್ರವೇಶಿಸಿದಳು. ಪವಿತ್ರವಾದ ಆಜ್ಯಾಹುತಿಯಂತೆ ಮಹಾಭಾಗ್ಯವತಿಯಾದ ಆ ಸೀತೆಯು ಅಗ್ನಿಯಲ್ಲಿ ಬಿದ್ದುದನ್ನು ಮೂರು ಲೋಕಗಳು ಭಯಾಶ್ಚರ್ಯದಿಂದ ನೋಡುತ್ತಿದ್ದವು. ಯಾಗದಲ್ಲಿ ಮಂತ್ರಪೂತವಾದ ಹವಿಸ್ಸನ್ನು ಯಜ್ಞಕುಂಡದಲ್ಲಿ ಹೋಮ ಮಾಡಿದಂತೆ ಮಹಾಜ್ವಾಲೆಯೆಂದುರಿಯುತ್ತಿರುವ ಆ ಬೆಂಕಿಯಲ್ಲಿ ಸೀತೆಯು ಪ್ರವೇಶಿಸುವಾಗ ಅಲ್ಲಿದ್ದ ಸ್ತ್ರೀಯರೆಲ್ಲರೂ ಹಾ ಹಾ ಎಂದು ಕೂಗತೊಡಗಿದರು. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿರುವ ದೇವ ಗಂಧರ್ವ ದಾನವಾದಿಗಳೆಲ್ಲರೂ ಶಾಪಗ್ರಸ್ತಳಾಗಿ ಸ್ವರ್ಗದಿಂದ ನರಕಕ್ಕಿಳಿಯುವ ದೇವತಾ ಸ್ತ್ರೀಯಂತೆ ಅಗ್ನಿಯಲ್ಲಿ ಬೀಳುತ್ತಿದ್ದ ಸೀತಾದೇವಿಯನ್ನು ನೋಡಿದರು. ಆ ಸೀತೆಯು ಅಗ್ನಿ ಪ್ರವೇಶವನ್ನು ಮಾಡುವಾಗ ಅಲ್ಲಿದ್ದ ವಾನರರು ರಾಕ್ಷಸರು ಮಹಾಧ್ವನಿಯಿಂದ ಹಾಹಾಕಾರವನ್ನು ಮಾಡಿ ಕೂಗಿದರು. ಈ ರೀತಿಯಾಗಿ ಸೀತಾಮಾತೆಯಷ್ಟು ಪರಿಶುದ್ಧಳಾದ ವ್ಯಕ್ತಿಯನ್ನು ಈ ದೇಶ, ಈ ಲೋಕ ಯಾವ ರೀತಿ ನಡೆಸಿಕೊಳ್ಳುವ ಸಾಧ್ಯತೆ ಇತ್ತು ಎಂಬುದನ್ನು ಆಶ್ಚರ್ಯದಿಂದೇನೂ ನೋಡಬೇಕಾಗಿಲ್ಲ. ಏಕೆಂದರೆ ಇಂದಿಗೂ ಸಹ ಅಂತಹ ಯೋಗ್ಯ ವ್ಯಕ್ತಿಗಳನ್ನು, ಪ್ರಾಮಾಣಿಕವಾಗಿ ದೇಶಕ್ಕಾಗಿಯೇ ಜೀವವನ್ನೇ ಕೊಡುವಂತಹ ವ್ಯಕ್ತಿಗಳನ್ನು ನಾವು ಇದಕ್ಕಿಂತಲೂ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿಲ್ಲವೇ? ಇಲ್ಲಿಗೆ ನೂರ ಹತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.